ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇರೋ news twelve Kannada, ನಾನು ಭಾಸ್ಕರ್ ತೋಟಗೆರೆ. ಡಾಕ್ಟರ್, ಈಗ ಈ ಸಾಮಾನ್ಯವಾಗಿ ನಮ್ಮೆಲ್ರಿಗೂ ಬರುವಂಥದ್ದು, ಎಲ್ಲ ಎಲ್ರಿಗೂ ಬರುವಂಥ ಸಾಮಾನ್ಯ ಇದು ಏನಂದರೆ ಕಾಡುವಂಥದ್ದು ಜ್ವರ, ಕೆಮ್ಮು, ನೆಗಡೆ ಸಹಜವಾಗಿ ನಮ್ಮೆಲ್ರಿಗೂ ಬಂದೇ ಬರುತ್ತೆ. ಸೊ ಬಂದ ತಕ್ಷಣ ನಾವೇ ಮೆಡಿಕಲ್ ಡಾಕ್ಟ್ರಿಗೆ ಹೋಗೋದಕ್ಕೂ ಮುಂಚೆನೆ, ವೈ ವೈದ್ಯರ ಸಲಹೆಗೂ ಮುಂಚೆನೆ ನಾವೇ ಮೆಡಿಕಲ್ ಕ್ಲಿಯ ಮೆಡಿಕಲ್ಗಳಿಗೆ ಹೋಗಿ ಅಲ್ಲಿ ಟ್ಯಾಬ್ಲೆಟ್ ತೊಗೊಳ್ಳೋದು ಅಥವಾ ಔಷಧಿ ತೊಗೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಮತ್ತು ಇದಕ್ಕೆ ಔಷಧಿ ಏನು ಅಂತ ಡಾಕ್ಟರ್?
ನಿಜ, ನಮಗೆ ಸಾಮಾನ್ಯವಾಗಿ ಕಂಡುಬರುವ ಸಮಸ್ಯೆಗಳು ಅಂತಂದರೆ ಜ್ವರ, ಕೆಮ್ಮು, ನೆಗಡಿ ಅಂತಲೇ ತಗೋಬೋದು. ಸುಮಾರು ಎಲ್ಲ ಥರದ ಜನರಿಗೂ ಬರ್ತದೆ. ಗ್ರಾಮೀಣ ಪ್ರದೇಶದೊಳಗೂ ಬರ್ತದೆ, ಪಟ್ಟಣದವ್ರಿಗೂ ಬರ್ತದೆ, ಓದಿದವ್ರಿಗೆ ಬರ್ತದೆ, ಓದದೇ ಇರೋರ್ಗೆ ಬರ್ತದೆ, ಎಲ್ಲ ಜನರಿಗೂ ಬರುವಂಥ ಸಮಸ್ಯೆ. ನಿನ್ನೆ ಆ ಮಳೆ ನೆನ್ಬಿಟ್ಟ ನನ್ನ ಮಗ, ಜ್ವರ ಬಂತು ಡಾಕ್ಟ್ರಿ ಅಂತಲೇ ಕರ್ಕೊಂಬರ್ತಾರೆ.
ಹ್ಞೂ
ಮಳೆಯಲ್ಲಿ ನೆನೆಯೋದ್ರಿಂದ ಜ್ವರ ಬರೋದಿಲ್ಲ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಜ್ವರ, ಕೆಮ್ಮು, ನೆಗಡಿಗೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ಗಳು ಕಾರಣ. ಮಳೆ ನೆನೆಯೋದ್ರಿಂದ ಜ್ವರ ಬರೋದಿಲ್ಲ. ಬೆಳಿಗ್ಗೆ ನಿನ್ನೆ ರಾತ್ರಿಯಿಂದ ಅವನು ಬರೀ ಐಸ್ ನೀರು ಕುಡಿತಾನೆ ಡಾಕ್ಟ್ರೇ, ಅದರಿಂದನೇ ಬಂದಿದೆ, ಬೆಳಿಗ್ಗೆ ಜ್ವರ ಬಂದಿದೆ ಅವನಿಗೆ. ಐಸ್ ನೀರು ಕುಡಿಯೋದ್ರಿಂದ ಜ್ವರ ಬರೋದಿಲ್ಲ. ಫ್ರಿಜ್ನಿಂದ ಡೈರೆಕ್ಟಾಗಿ ನೀರು ಕುಡಿಯೋದ್ರಿಂದ ಬರೋದಿಲ್ಲ, ಮಜ್ಜಿಗೆ ಕುಡಿಯೋದ್ರಿಂದ ಬರೋಲ್ಲ. ಹೊರಗೆ ಹೋಗ್ತಾನೆ, ಕವರ್ ಮಾಡ್ಕೊಳ್ಳೋದಿಲ್ಲ ನನ್ನ ಮಗ, ನನ್ನ ಮಗಳು ಹಾಗೆ ಮಾಡ್ತಾಳೆ, ಅವ್ರಿಗೆ ಕವರ್ ಮಾಡ್ಕೊಳ್ಳೋಕೆ ಹೇಳಿ ಡಾಕ್ಟ್ರೇ, ಜ್ವರ ಬಂದಿದೆ ನೋಡಿ ಅದರಿಂದ ಅಂತ ತಿಳ್ಕೊತಾರೆ, ಅದರಿಂದ ಬರೋದಿಲ್ಲ. ಜ್ವರ ಬರೋದಕ್ಕೆ ಕಾರಣ ಮುಖ್ಯವಾಗಿ ಬ್ಯಾಕ್ಟೀರಿಯಾ, ವೈರಸ್ಗಳು, ಅಲರ್ಜಿ ಕಾರಣ. ಆ್ಯಂಡ್ ಅದು ಸಾಮಾನ್ಯವಾಗಿ ಕಂಡು ಬರ್ತದೆ. ಯಾಕೆಂದರೆ ನಮ್ಮ ಸುತ್ತಮುತ್ತಲು ಬ್ಯಾಕ್ಟೀರಿಯಾ, ವೈರಸ್ಗಳಿರ್ತವೆ. ನಮ್ಮ ದೇಹದಲ್ಲಿ ಆ ವೈರಸ್ಸು, ಬ್ಯಾಕ್ಟೀರಿಯಾ ಒಂದ್ಸರಿ ಎಂಟರ್ ಆದರೆ ರೋಗ ನಿರೋಧಕ ಶಕ್ತಿ ಡೆವಲಪ್ ಆಗುತ್ತೆ. ಎಷ್ಟೋ ಸರಿ ರೋಗ ನಿರೋಧಕ ಶಕ್ತಿ ಡೆವಲಪ್ ಆಗಿಲ್ಲದೆ ಇದ್ದರೆ ಆ ವೈರಸ್ಗೆ ಆ ವೈರಸ್ಸು ನಮ್ಮ ದೇಹ ಮುತ್ತಿದಾಗ ಜ್ವರ ಬರ್ತದೆ. ಸುಮಾರು ನಮ್ಮಲ್ಲಿ ನಮ್ಮ ವಾತಾವರಣದಲ್ಲಿ ಇನ್ನೂರು ಥರದ ವೈರಸ್ ಇವೆ. ಸೊ ಒಂದು ವೈರಸ್ನಿಂದ ಜ್ವರ ಬರ್ಬೋದು, ಇನ್ನೊಂದು ಸರಿ ಅದೇ ವೈರಸ್ ದೇಹದೊಳಗೆ ಹೋದಾಗ ಜ್ವರ ಬರದೇ ಇರ್ಬೋದು. ಸೊ ಅದರಿಂದ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಇಲ್ಲದೇ ಇದ್ದರೆ ಜ್ವರ ಬರ್ತದೆ. ಅದು ಬ್ಯಾಕ್ಟೀರಿಯಾ, ವೈರಸ್ನಿಂದ ಬರೋದು, ಅದು ಸಾಮಾನ್ಯವಾಗಿ ಕಂಡು ಬರ್ತದೆ ಆ್ಯಂಡ್ ಎಲ್ಲರಿಗೂ ಬರ್ತದೆ. ಒಂದೊಂದು ಸಲ ತುಂಬ ಆತಂಕ ಆಗ್ತದೆ, ಏನು ಡಾಕ್ಟ್ರೇ ಜ್ವರ ಬಂತು ಮಗುಗೆ, ಫಿಟ್ಸ್ ಬಂದುಬಿಡ್ತು, ನನಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅದಕ್ಕೆ ನಾವು ಈ ರಾತ್ರಿ ನಿಮ್ಮ ಹತ್ರ ಬಂದಿದ್ದೀವಿ ಅಂತ ರಾತ್ರಿ ಎರಡು ಗಂಟೆಗೆ ಎಬ್ಸಿದವರು ಇದ್ದಾರೆ.
ಹೌದು. ಹ್ಞೂ ಹ್ಞೂ
ಯಾಕೆಂದರೆ ಜನಕ್ಕೆ ಆ ಫಿಟ್ಸ್ ಬಂದಾಗ, ಜ್ವರ ಬಂದಾಗ ಫಿಟ್ಸ್ ಬಂದ, ಮಕ್ಕಳಿಗೆ ಜ್ವರ ಬಂದಾಗ ಫಿಟ್ಸ್ ಬರೋದು ಭಾಳ ಸಾಮಾನ್ಯ. ಅದ್ರ ಬಗ್ಗೆ ನಾವು ವಿಷಯ ತಿಳಿಸೇ ಇಲ್ಲ ಜನಕ್ಕೆ.
ಏನಕ್ಕೆ ಬರುತ್ತೆ ಡಾಕ್ಟರ್ ಪಿಡ್ಸ್, ಏನಕ್ಕೆ ಬರುತ್ತೆ?
ಅದೇ ಜ್ವರ ಬಂದಾಗ, ತುಂಬ ಜ್ವರ ಜಾಸ್ತಿ ಆದಾಗ ಬ್ರೈನ್ಗೆ ಹೀಟ್ ಜಾಸ್ತಿ ಆದಾಗ ತಡೆಯೋದಿಲ್ಲ, ಆವಾಗ ಫಿಟ್ಸ್ ರಿಯಾಕ್ಷನ್ ತೋರಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಜ್ವರ ಕಂಟ್ರೋಲ್ ಮಾಡೋದೇ ಮುಖ್ಯವಾದ ಚಿಕಿತ್ಸೆ. ಜ್ವರ ಹತೋಟಿಯೊಳಗೆ ಇಟ್ಕೊಳ್ಳೋದೇ ಭಾಳ ಮುಖ್ಯವಾದ ಚಿಕಿತ್ಸೆ.
ಓಕೆ.
ಜ್ವರ ಕಂಟ್ರೋಲ್ ಮಾಡೋದಕ್ಕೆ ಅವ್ರು ಮುಖ್ಯವಾಗಿ ಏನು ಮಾಡಬೇಕು ಅಂತಂತಂದರೆ, ಮಗು ಜ್ವರ ಬಂದಾಗ ಈ ಫಿಟ್ಸ್ ಬರೋದಾದ್ರೆ ತಣ್ಣೀರು ಬಟ್ಟೆ ಹಾಕಬೇಕು, ಮೈನೆಲ್ಲನೂ ಬಿಸಿ ನೀರಿನ ಬಟ್ಟೆನೊಳಗೆ ಒರೆಸ್ಬೇಕು.
ಹಾಂ
ಮೈನ ತಣ್ಣೀರಿನೊಳಗೆ ಒರೆಸ್ತಾರೆ, ಅದು ಒರೆಸ್ಬಾರ್ದು. ಬಿಸಿನೀರು ಬಟ್ಟೆ ಒಳಗೆ ಒರೆಸ್ಬೇಕು. ಮೆಡಿಸಿನ್ ಕೊಡಬೇಕು, ಪ್ಯಾರಾಸಿಟಮಾಲ್ ಟ್ಯಾ ಸಿರಪ್ಸ್ ಇರ್ತದೆ, ಅದನ್ನು ಕುಡಿಸ್ಬೇಕು. ತಾಯಿ ಪಕ್ ಮಗು ಹತ್ರ ಇದ್ದರೆ ಭಾಳ ಒಳ್ಳೆಯದು. ಆ ಟೈಮ್ನಲ್ಲಿ ಫಿಟ್ಸ್ ಬರೋದಲ್ಲದೆ ಒಂದ್ಸರಿ ವಾಂತಿನೂ ಆಗ್ತದೆ, ಏನೂ ಗಾಬರಿ ಆಗಬೇಕಾಗಿಲ್ಲ. ಫಿಟ್ಸ್ ಬಂದ್ರೂ ಸ್ವಲ್ಪ ಹೊತ್ತು ಇರ್ತದೆ, ಆಮೇಲೆ ಸರಿ ಹೋಗ್ತದೆ. ಬಂದು ಮರುದಿವಸ ಹೋಗಿ ಡಾಕ್ಟ್ರ್ ಹತ್ರ ತೋರಿಸಿದ್ರೆ ಅವ್ರು ಚಿಕಿತ್ಸೆ ಕೊಡ್ತಾರೆ. ಅದರಿಂದ ಜ್ವರ ಬಂದಾಗ ಫಿಟ್ಸ್ ಬರೋದಾಗಲಿ, ಜ್ವರ ಬಂದಾಗ ಕೆಮ್ಮು ನೆಗಡಿ ಬರೋದಾಗಲಿ ಅವೆಲ್ಲ ಸಾಮಾನ್ಯ. ಸೊ ಜ್ವರದ ಬಂದಾಗ ಜ್ವರ ಸಾಮಾನ್ಯವಾಗಿ ಬರೋದ್ರಿಂದ ಜ್ವರದ ಬಗ್ಗೆ ಸ್ವಲ್ಪನಾದರೂ ತಿಳ್ಕೊಂಡಿರ್ಬೇಕು. ಏನು ಡಾಕ್ಟ್ರೇ ಜ್ವರದ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು ಅಂತೀರಾ, ಆದರೆ ಡೆಂಗು ಬಂದರೆ ಏನು ಮಾಡೋದು, ಕೊರೋನಾ ಬಂದರೆ ಏನು ಮಾಡೋದು? ಡೆಂಗು, ಕೊರೋನಾ ಇವತ್ತು ಕಂಡುಬರೋ ಎಲ್ಲ ಜ್ವರಗಳು ಜ್ವರಗಳಾಗೇ ಕಾಣ್ತವೆ. ಫಸ್ಟು ಒಂದು ಎರಡು ಮೂರು ದಿವಸ ಬಂದೇ, ಎರಡು ಮೂರು ದಿವಸ ಇದ್ದೇ ಇರ್ತದೆ. ಎರಡು ಮೂರು ದಿವಸ ಆದಮೇಲೆ ನಿಮಗೆ ಗೊತ್ತಾಗ್ತದೆ. ಮೊದಲು ಎರಡು ಮೂರು ದಿವಸ ಎಷ್ಟೋ ಸರಿ ಜ್ವರ ಯಾತಕ್ಕೆ ಬಂದಿದೆ ಅಂತ ಗೊತ್ತಾಗಲ್ಲ, ಡಾಕ್ಟರ್ಸ್ಗೂ ಗೊತ್ತಾಗಲ್ಲ. ಡಾಕ್ಟರ್ಸ್ ಕೊಡೋ ಚಿಕಿತ್ಸೆ ಬರೀ ಜ್ವರ ಕಡಿಮೆ ಮಾಡೋದಕ್ಕೆ. ಎಷ್ಟೋ ಸರಿ ಆ್ಯಂಟಿಬಯೋಟಿಕ್ಸ್ ಸ್ಟಾರ್ಟಿಂಗ್ನೊಳಗೆ ಕೊಟ್ಬಿಡ್ತಾರೆ, ಬೇಕಾಗಿಲ್ಲ. ಆದರೆ ಜ್ವರ ಅನ್ನೋದನ್ನು ಹತೋಟಿಯೊಳಗೆ ಇಟ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅದನ್ನು ತಿಳ್ಕೊಂಡ್ರೆ ಭಾಳ ಒಳ್ಳೆಯದು. ಅದು ಟೈಫಾಯ್ಡ್ ಜ್ವರನ ಡಾಕ್ಟ್ರೇ ಅಂತ ಫಸ್ಟ್ ಡೇನೇ ಕೇಳ್ತಾರೆ. ಫಸ್ಟ್ ಡೇ ಹೇಳೋದಕ್ಕೆ ಬರೋದಿಲ್ಲ. ಅದೇನು ಡೆಂಗೂನಾ ಅಂತ ಕೇಳ್ತಾರೆ, ಫಸ್ಟ್ ಡೇ ಹೇಳೋಕ್ಕೆ ಬರೋದಿಲ್ಲ. ಭಾಳ ಸರಿ ಎಷ್ಟೋ ಸರಿ ಗಾಬರಿ ಉಂಟು ಮಾಡ್ತದೆ. ಕ್ರಮೇಣ ಗೊತ್ತಾಗ್ತದೆ ಅದು. ಕ್ರಮೇಣ ಹೆಂಗೆ ಗೊತ್ತಾಗ್ತದೆ? ನೋಡಿದ್ರೆ ಗೊತ್ತಾಗ್ತದೆ, ನೋಡಿದ್ರೆ ಗೊತ್ತಾಗ್ತದೆ. ಅದಕ್ಕಿಂತ ಹೆಚ್ಚು ಟೆಸ್ಟ್ಗಳಿವೆ, ಬ್ಲಡ್ ಟೆಸ್ಟ್ಸ್ ಅವೆಲ್ಲ ಇವೆ. ಬ್ಲಡ್ ಟೆಸ್ಟ್ನೊಳಗೆ ಕೆಲವು ಟೆಸ್ಟ್ ಮಾಡೋದ್ರಿಂದ ಇದು ಡೆಂಗೂನಾ, ಇದು ಕೋವಿಡಾ ಅಥವಾ ಯಾವುದು ಅಂತ ಗೊತ್ತಾಗ್ತದೆ. ಕೋವಿಡ್ಡು, ಡೆಂಗು ಈ ಕೆಲವು ವರ್ಷಗಳಿಂದ ಬಹಳಷ್ಟು ತೊಂದರೆ ಉಂಟು ಮಾಡ್ತದೆ. ಜನಗಳು ಸಾವು ನೋವು, ಆಮೇಲೆ ಕೋವಿಡ್ ಡೆಂಗೂನಿಂದ ಸಾಕಷ್ಟು ಜನ ಸತ್ತಿರೋದು ಅದೆಲ್ಲ ಆಗಿದೆ. ಅದು ಭಯ ಹುಟ್ಟಿಸಿತ್ತು. ಅದು ಭಯ ಹುಟ್ಟಿಸೋದಕ್ಕೆ ಇನ್ನೂ ಒಂದು ಎರಡು ಕಾರಣಗಳಿವೆ. ಸರ್ಕಾರ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದರಿಂದ, ಕೋವಿಡ್ನಿಂದ ಆದ ಸಾವುಗಳನ್ನ ಕಡಿಮೆ ಜನ ಸತ್ತಿದ್ದಾರೆ ಅಂಥೇಳಿ ಸರ್ಕಾರನೇ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿತ್ತು. ಲಕ್ಷಾಂತರ ಜನ ಸತ್ತೋದರು. ಅದು ಅಮೇರಿಕಾದಲ್ಲೂ ಆಗಿದೆ. ಅಂದರೆ ಸರ್ಕಾರಗಳು ಈ ಥರದ ಸಮಸ್ಯೆ ಬಂದಾಗ ಅದನ್ನು ಓನ್ ಮಾಡೋಕ್ಕೆ ರೆಡಿ ಇಲ್ಲ, ಅದನ್ನು ಪ್ರಿವೆಂಟ್ ಮಾಡೋಕ್ಕೆ ರೆಡಿ ಇಲ್ಲ.
ಹ್ಞೂ
ಅದ್ರ ಬಗ್ಗೆ ಸುಳ್ಳು ಇನ್ಫಾರ್ಮೇಷನ್ ಕೊಡ್ತಾರೆ, ಜನಕ್ಕೆ ಗೊತ್ತಾಗೋದಿಲ್ಲ. ಅದರಿಂದ ಜ್ವರ ಬಂದಾಗ ಮುಖ್ಯವಾಗಿ ಹಾಗಾದರೆ ಏನು ಮಾಡಬೇಕು? ಮೂರು ದಿವಸ ಯಾವುದು ತಲೆ ಕೆಡಿಸ್ಕೋಬೇಡಿ. ಬೇಕಾದರೆ ಡಾಕ್ಟ್ರ್ ಹತ್ರ ಹೋಗದೇ ಇದ್ರೂ ಪರವಾಗಿಲ್ಲ, ನೀವೇ ಮನೆಯಲ್ಲಿ ಚಿಕಿತ್ಸೆ ಮಾಡ್ಕೋಬೋದು.
ಹ್ಞೂ
ತಣ್ಣೀರು ಬಟ್ಟೆ ಹಾಕಿ ಮೈಕೈ ಒರೆಸಿ. ಇದೇನು ಡಾಕ್ಟ್ರೇ ಇಪ್ಪತ್ತೊಂದನೇ ಶತಮಾನ ಇನ್ನೂ ತಣ್ಣೀರು ಬಟ್ಟೆ ಬಿಸಿ ನೀರು ಅಂತೀರಲ್ಲ, ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲ ಇಪ್ಪತ್ತೈದು ಶತಮಾನದಲ್ಲೂ ಇದನ್ನೇ ಮಾಡಬೇಕಾಗ್ತದೆ.
ಹೌದು ಡಾಕ್ಟ್ರೆ, ಅದೇ ಆಶ್ಚರ್ಯ ಆಗ್ತಾ ಇದೆ ತಾವು ಹೇಳ್ತಾ ಇರೋದು.
ಫಸ್ಟ್ ಮೆಜರ್ಸ್ ಇದೆ, ಫಸ್ಟ್ ಏಡ್ ಅಂತಲೇ ಅನ್ಬೋದು.
ಹ್ಞೂ
ಅದನ್ನು ಮಾಡಿ ಜೊತೆಗೆ ಆ ಆ ಟೈಮ್ನಲ್ಲಿ ಮಗುಗೆ ಅಥವಾ ದೊಡ್ಡವ್ರಿಗೆ ರೆಸ್ಟ್ ಕೊಡಿ.
ರೆಸ್ಟ್ ತೊಗೊಂಡ್ರೆ ಒಳ್ಳೆಯದು. ರೆಸ್ಟ್ ತೊಗೊಳಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗಬೇಕು ಅನ್ನೋದಾದರೆ ಜ್ವರ ಕಡಿಮೆ ಆಗುವಂಥ ಮೆಡಿಸಿನ್ಸ್ ಇವೆ. ಪ್ಯಾರಾಸಿಟಮಾಲ್ ಅಂತ ಸಿಗ್ತದೆ ಇವತ್ತು ನಿಮಗೆ ಅಂಗಡಿಯೊಳಗೆ ಪೆ ಕಾಲ್ಪಾಲ್ ಅಂತ ಸಿಗ್ತದೆ, ಮೆಟಾಸಿನ್ ಅಂತ ಸಿಗ್ತದೆ, ಕ್ರೋಸಿನ್ ಸಿಗ್ತದೆ. ಅದನ್ನೆಲ್ಲ ಕೊಡಿ. ಒಂದೊಂದು ಟ್ಯಾಬ್ಲೆಟು ಮೂರು ಮೂರು ಸರಿ ಕೊಡಿ, ಕಂಟ್ರೋಲ್ ಬರ್ತದೆ. ಇಲ್ಲ ನೀವು ಮನೆಯಲ್ಲೇ ತಯಾರಿಸಿದ ಔಷಧಿಗಳನ್ನ ಕೊಡ್ತೀನಿ ಅಂತಂತಂದರೆ, ಕೆಲವರು ಆಯುರ್ವೇದಿಕ್ ಔಷಧಿ, ಗಿಡಮೂಲಿಕೆ ಔಷಧಿಗಳು ಕೊಡ್ತೀನಿ ಅಂದರೆ ಅದನ್ನು ಕೊಡಿ, ಏನು ತಪ್ಪಿಲ್ಲ. But qualified doctors, M B B S doctors ಏ ಅದೆಲ್ಲ ಕೊಟ್ಟು ಟೈಮ್ ವೇಸ್ಟ್ ಮಾಡಿದ್ರಿ ಅಂತಾರೆ. ಏನು ಟೈಮ್ ವೇಸ್ಟ್ ಆಗೋದಿಲ್ಲ. ಎರಡು ಮೂರು ದಿವಸ ನೀವು ಡಾಕ್ಟ್ರ್ ಹತ್ರ ಬರದೇ ಇದ್ರೂ ಪರವಾಗಿಲ್ಲ, ಅವನ್ನೆಲ್ಲ ಕೊಡಿ. ಅದನ್ನು ಕೊಟ್ಟು ಕಡಿಮೆ ಆಗದೇ ಇದ್ದರೆ ಮೂರು ದಿವಸದಲ್ಲಿ ಡಾಕ್ಟ್ರ್ ಹತ್ರ ಹೋಗೋದು ಒಳ್ಳೆಯದು. ಅವ್ರ ಹತ್ರ ಹೋದಾಗ ಹೊಸ ಸಿಮ್ಟಮ್ಸ್ ಏನಾರು ಡೆವಲಪ್ ಆಗಿದ್ದರೆ, ಅದೇನು ಡಯರಿಯಿಂದ ಬಂದಿದೆ, ಲೂಸ್ ಮೋಷನ್ಸಿಂದ ಬಂದಿದೆಯಾ, ಅಥವಾ ಕೆಮ್ಮು ನೆಗಡಿ ಚೆಸ್ಟ್ ಇನ್ಫೆಕ್ಷನಿಂದ ಬಂದಿದೆಯಾ, ಥ್ರೋಟ್ ಇನ್ಫೆಕ್ಷನಿಂದ ಬಂದಿದೆಯಾ, ಡೆಂಗುಯಿಂದ ಬಂದಿದೆಯಾ, ಚಿಕ್ಕುಗುನ್ನೆಯಿಂದ ಬಂದಿದೆಯಾ, ಕೋವಿಡ್ನಿಂದ ಬಂದಿದೆಯಾ, ಯಾವ ಕಾರಣದಿಂದ ಬಂದಿದೆ ಅಂತ ಅವ್ರು ಕಂಡುಹಿಡಿತಾರೆ. ಕಂಡುಹಿಡಿಯೋದಕ್ಕೆ ಅವ್ರಿಗೂ ಎರಡು ಮೂರು ದಿವಸ ಬೇಕು. ಅದಾದಮೇಲೆ ಕೆಲವು ಟೆಸ್ಟ್ಗಳು ಮಾಡಿಸ್ತಾರೆ. ಟೆಸ್ಟ್ಗಳೊಳಗೂ ಒಂದೊಂದು ಸರಿ ಗೊತ್ತಾಗಲ್ಲ, ಇನ್ನೊಬ್ಬ ಎಕ್ಸ್ಪರ್ಟ್ ಒಪಿನಿಯನ್ ತಗೋತಾರೆ, ಕೊನೆಗೆ ತೀರ್ಮಾನಕ್ಕೆ ಬರ್ತಾರೆ. ಎಲ್ಲ ಡಾಕ್ಟರ್ಸೂ ಒಂದೇ ಥರ ಇರ್ತಾರೆ, ಎಲ್ಲರಿಗೂ ಗೊತ್ತಿರ್ತದೆ. ಆದರೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲದಿರೋರು ಗಾಬರಿಯಾಗಿ ಹೋಗಿ ನೇರವಾಗಿ ನರ್ಸಿಂಗ್ ಹೋಮ್ಗೆ ಅಡ್ಮಿಟ್ ಆಗೋರು ಇದ್ದಾರೆ. ಮಗುಗೆ ಫಿಟ್ಸ್ ಬಂದ ತಕ್ಷಣ ನರ್ಸಿಂಗ್ ಹೋಮ್ಗೆ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿ ತಪ್ಪಿಲ್ಲ, ಖರ್ಚು ಸುಮ್ಮನೆ ಖರ್ಚು ಜಾಸ್ತಿ ಆಗ್ತದೆ. ನೆಸರಿದ್ದರೆ ಹಾಕಿ. ಇವತ್ತು ನರ್ಸಿಂಗ್ ಹೋಮ್ಗಳು ಇಲ್ಲ, ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಆಗಿವೆ. ಅಲ್ಲಿ ಎಷ್ಟು ವೆಚ್ಚ ಇದೆ ನೋಡಿ. ಅದರಿಂದ ಈ ಥರದ ಸಮಸ್ಯೆಗಳಿಗೆ ಪ್ರಾಥಮಿಕ ಚಿಕಿತ್ಸೆ ಮನೇಲೇ ಮಾಡ್ಕೊಳ್ಳೋದು ಒಳ್ಳೆಯದು. ವೈದ್ಯರ ನಿಮ್ಮ ವೈದ್ಯರು, ಕುಟುಂಬ ವೈದ್ಯರು ಯಾರಿದ್ರೆ ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ, ಅವ್ರ ಜೊತೆಗೆ ಅವ್ರಿಗೆ ಹೇಳಿ, ಅವ್ರ ಪರ್ಮಿಷನ್ ತೊಗೊಳ್ಳಿ, ಅವ್ರಿಗೆ ಇನ್ಫಾರ್ಮೇಷನ್ ಕೊಡಿ, ಅವ್ರು ನಿಮಗೆ ಒಳ್ಳೆ ಗೈಡೆನ್ಸ್ ಕೊಡ್ತಾರೆ. ನೆಸಸರಿ ಇದ್ದರೆ, ಅಗತ್ಯ ಇದ್ದರೆ ಆಮೇಲೆ ಆಸ್ಪತ್ರೆಗೆ, ದೊಡ್ಡ ಆಸ್ಪತ್ರೆಗೆ ಹೋಗೋದು ಅಗತ್ಯನೇ ಇದೆ, ಸಾಧ್ಯನೇ ಇದೆ. ಅದು ಅದೇನು ಕಷ್ಟ ಆಗೋದಿಲ್ಲ. ಇವತ್ತು ಸಾವಿರದ ಒಂಬೈನೂರ ತೊಂಬತ್ತರಿಂದ ಎಲ್ಲ ಕಡೆಗೂ ಈ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಬಂದಿವೆ. ಅದಕ್ಕೆ ಬೇರೆ ಕಾರಣಗಳಿವೆ, ಅದ್ರ ಚರ್ಚೆ ಮಾಡೋದು ಬೇಡ. ಬಟ್ ಕೆಮ್ಮು, ನೆಗಡಿ, ಜ್ವರ ಈ ಥರದ ಸಮಸ್ಯೆಗಳು ಸಾಮಾನ್ಯ ಸಮಸ್ಯೆಗಳು. ಅದಕ್ಕೆ ಸರಿಯಾದ ಚಿಕಿತ್ಸೆ ಪಡೆಯೋದಕ್ಕೆ ನೀವು ಮನೇಲೇ ಪ್ರಯತ್ನ ಮಾಡ್ಬೋದು. ಕೆಮ್ಮಿನ ಸಿರಪ್ ಯಾವುದಾದ್ರೂ ತಂದು ಕೊಟ್ಟರು ತಪ್ಪಿಲ್ಲ, ಕೆಮ್ಮು ಕಡಿಮೆ ಆದಾಗ. ಆಮೇಲೆ ಡಾಕ್ಟ್ರ್ ಹತ್ರ ಹೋದಾಗ ಅದನ್ನೆಲ್ಲ ಹೇಳಿ ಅವ್ರು ಕೊಡ್ತಾರೆ.
ಎಸ್ ಡಾಕ್ಟರ್, ಕೆಮ್ಮು ನೆಗಡಿ ಕುರಿತು ಇಷ್ಟೊತ್ತು ಸಾಕಷ್ಟು ಒಳ್ಳೆಯ ಮಾಹಿತಿಗಳನ್ನು ತಾವು ನೀಡಿದರೆ ಧನ್ಯವಾದಗಳು ಡಾಕ್ಟರ್.
ನಮಸ್ಕಾರ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.